Hi friends, welcome back to my channel Cookwith Kanchana YouTube ಚಾನಲ್ಗೆ ಸ್ವಾಗತ. ನಾನಿವತ್ತು ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಮತ್ತು ಸಂಜೆ ಟೈಮ್ಗೆ ತಿನ್ಬೋದಾ ಅಂತ, ಯೂನಿಕ್ ಸ್ನ್ಯಾಕ್ಸ್ ಆಗಿ ಕೂಡ ತಿನ್ಬೋದಾ ಅಂತ ಬ್ರೆಡ್ ಆಮ್ಲೆಟ್ನ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದನ್ನು ಬ್ಯಾಚುಲರ್ ಕೂಡ ಈಸಿಯಾಗಿ ಮಾಡ್ಕೊಂಡು ತಿನ್ಬೋದಾ ಅಂತ ರೆಸಿಪಿಯಾಗಿದೆ. ಮತ್ತು ಚಿಕ್ಕ ಮಕ್ಕಳಿಗೆ ಈ ಥರ ರೆಸಿಪಿ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ಏನೇನು ಸಾಮಗ್ರಿಗಳು ಬೇಕಂತ ನೋಡೋಣ ಬನ್ನಿ. ನಾನಿಲ್ಲಿ ನಾಲ್ಕು ಬ್ರೆಡ್ ತೊಗೊಂಡಿದ್ದೀನಿ. ನೆಕ್ಸ್ಟು ನಾನಿಲ್ಲಿ ಮೂರು ಎಗ್ ತೊಗೊಂಡಿದ್ದೀನಿ, ಅಂದರೆ ಮೊಟ್ಟೆ ತೊಗೊಂಡಿದ್ದೀನಿ. ನೆಕ್ಸ್ಟು ನಾನಿಲ್ಲಿ ಜೀರಿಗೆ ಪುಡಿ ತೊಗೊಂಡಿದ್ದೀನಿ ಕಾಲು ಟೇಬಲ್ ಸ್ಪೂನು, ಗರಂ ಮಸಾಲ ಕಾಲು ಟೇಬಲ್ ಸ್ಪೂನು, ಮತ್ತು ಅರಿಶಿಣ ಪುಡಿ ಕಾಲು ಟೇಬಲ್ ಸ್ಪೂನು, ರುಚಿಗೆ ತಕ್ಕಷ್ಟು ಉಪ್ಪು, ಎಣ್ಣೆ ಮತ್ತು ಖಾರದ ಪುಡಿ, ನಾಲ್ಕು ಹಸಿಮೆಣಸಿನ್ಕಾಯಿ ಮತ್ತು ಈರುಳ್ಳಿ ಸ್ವಲ್ಪ, ನೆಕ್ಸ್ಟು ಸಣ್ಣದಾಗಿ ಕಟ್ ಮಾಡಿರೋಂಥ ಕೊತ್ತಂಬರಿ ಸೊಪ್ಪು. ನೆಕ್ಸ್ಟು ನಾನಿಲ್ಲಿ ಒಂದು ಪಾತ್ರೆ ತೊಗೊಂಡಿದ್ದೀನಿ, ಒಂದು ಬೌಲು. ಅದಕ್ಕೆ ಎಗ್ಗು ಒಡೆದು ಹಾಕ್ತಾಯಿದ್ದೀನಿ. ಈ ಥರ ಎಗ್ಗು ಒಡೆದು ಹಾಕಬೇಕು. ಪಾತ್ರೆಯಲ್ಲೇ ಎಗ್ ಹೊಡಿಬಾರ್ದು, ಅದು ಸಿಪ್ಪೆ ಬೀಳುತ್ತೆ. ನೆಕ್ಸ್ಟು ಈ ಥರ ಒಡೆದು ಹಾಕಿದ ಮೇಲೆ ನಾನು ಮೂರು ಎಗ್ಗನ್ನು ಕೂಡ ಇದೇ ರೀತಿ ಒಡೆದು ಹಾಕ್ತಾಯಿದ್ದೀನಿ. ನೋಡಿ, ಈ ಥರ ಚೆನ್ನಾಗಿ ಮೊದಲಿಗೆ ಎಗ್ಗನ್ನ ಮೊಟ್ಟೆನ ಒಡೆದು ಹಾಕ್ಕೋಬೇಕು. ಯೆಲ್ಲೋ ಕಲರ್ದು ಚೆನ್ನಾಗಿದೆ ಇಲ್ವಾ ಅಂತ ಇವಾಗಲೇ ಚೆಕ್ ಮಾಡಿ ತೊಗೋಬೇಕು. ಇವಾಗ ನೆಕ್ಸ್ಟು ಮೂರು ಎಗ್ ಒಡೆದು ಹಾಕಿದ ಮೇಲೆ ಅದಕ್ಕೆ ಈರುಳ್ಳಿ ಹಾಕ್ತಾಯಿದ್ದೀನಿ, ಸಣ್ಣದಾಗಿ ಕಟ್ ಮಾಡಿರೋಂಥ. ಇವಾಗ ನಾಲ್ಕು ಹಸಿಮೆಣ್ಸಿಕಾಯಿನ ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಇವಾಗ ನೆಕ್ಸ್ಟು ಕೊತ್ತಂಬರಿ ಸೊಪ್ಪು ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಅದಕ್ಕೇ ಸ್ವಲ್ಪ ಕಾಲು ಟೇಬಲ್ ಸ್ಪೂನ್ ಆಗೋಷ್ಟು ಅರಿಶಿನ ಪುಡಿ ಸೇರಿಸ್ತಾಯಿದ್ದೀನಿ. ನೆಕ್ಸ್ಟು ಅದಕ್ಕೇ ಕಾಲು ಟೇಬಲ್ ಸ್ಪೂನ್ ಆಗೋಷ್ಟು ಜೀರಿಗೆ ಪುಡಿ, ನೆಕ್ಸ್ಟು ಕಾಲು ಟೇಬಲ್ ಸ್ಪೂನ್ ಆಗೋಷ್ಟು ಗರಂ ಮಸಾಲ, ನೆಕ್ಸ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ನೆಕ್ಸ್ಟು ನೀವು ಇಲ್ಲಿ ಚಿಲ್ಲಿ ಪೌಡ್ರ್ ಕೂಡ ಹಾಕ್ಬೋದು. ನಾನಿದು ಮಸಾಲೆ ಖಾರದ ಪುಡಿ ಹಾಕ್ತಾಯಿದ್ದೀನಿ ಕಾಲು ಟೇಬಲ್ ಸ್ಪೂನ್ ಆಗೋಷ್ಟು. ಇವಾಗ ಎಲ್ಲನೂ ಕೂಡ ಒಂದು ಚಮಚೆಯಿಂದ ಅಥವಾ ಸ್ಪೂನ್ನಿಂದ ಈ ಥರ ಎಲ್ಲನೂ ಮಿಕ್ಸ್ ಮಿಕ್ಸ್ ಮಾಡಬೇಕು, ಬೀಟ್ ಮಾಡಬೇಕು. ಚೆನ್ನಾಗಿ ಬೀಟ್ ಮಾಡ್ತಿರೋ ಅಷ್ಟು ಚೆನ್ನಾಗಿ ಉಬ್ಬಿ ಬರುತ್ತೆ ಆಮ್ಲೆಟು. ಇವಾಗ ಈ ಥರ ಒಂದೆರಡು ಸೆಕೆಂಡು ಚೆನ್ನಾಗಿ ಈ ಥರ ಬೀಟ್ ಮಾಡಿ ತೊಗೋಬೇಕು. ಅಂದರೆ ಎಲ್ಲನೂ ಖಾರ, ಉಪ್ಪು ಎಲ್ಲ ಮಸಾಲೆ ಎಗ್ಗಿಗೆ ಅಂಟ್ಕೋಬೇಕು, ಅದಕ್ಕೋಸ್ಕರ. ಇವಾಗ ನೆಕ್ಸ್ಟು ಒಂದು ಪಾತ್ರೆ ಕಾಯಲು ಇಟ್ಟಿದ್ದೀನಿ, ಗ್ಯಾಸ್ ಆನ್ ಮಾಡಿಬಿಟ್ಟು ಅದಕ್ಕೆ ಒಂದು ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ, ಎಣ್ಣೆ ಹಚ್ತಾಯಿದ್ದೀನಿ. ನೀವು ಬೇಕಾದರೆ ಬೆಣ್ಣೆ ಕೂಡ ಹಾಕ್ಬೋದು, ಇಲ್ಲ ತುಪ್ಪ ಕೂಡ ಹಾಕ್ಬೋದು. ಯಾವುದೂ ಇಲ್ಲ ಅಂತಂದರೆ ಎಣ್ಣೆಯಲ್ಲೇ ಕೂಡ ಮಾಡ್ಕೋಬೋದು ಈಸಿಯಾಗಿ. ಇವಾಗ ಎಣ್ಣೆ ಮೇಲೆ ತವೆ ಮೇಲೆ ಈ ಥರ ಬ್ರೆಡ್ನ ರೋಸ್ಟ್ ಮಾಡ್ಕೋತಾ ಇದ್ದೀನಿ. ಈ ಥರ ಬ್ರೆಡ್ಡು ರೋಸ್ಟ್ ಮಾಡೋದ್ರಿಂದ Bread omelette ತಿನ್ನುವಾಗ ಸ್ವಲ್ಪ ಕ್ರಿಸ್ಪಿಯಾಗಿ ಬರುತ್ತೆ ಬಾಯಲ್ಲಿ ತಿನ್ನೋಕ್ಕೆ, ಅದಕ್ಕೋಸ್ಕರ ಈ ಥರ ರೋಸ್ಟ್ ಮಾಡಿ ಹಾಕ್ಕೋಬೇಕು. ಇವಾಗ ಎರಡು ಸೈಡು ಸ್ವಲ್ಪ ಕೆಂಪು ಬಣ್ಣ ಬರಬೇಕು, ಅಲ್ಲಿವರೆಗೂ ಚೆನ್ನಾಗಿ ರೋಸ್ಟ್ ಮಾಡಿ ತಗೋಬೇಕು. ಇವಾಗ ನಾನು ತಟ್ಟೆ ತಗೋತಾ ಇದ್ದೀನಿ. ನೆಕ್ಸ್ಟು ಇನ್ನೂ ಎರಡು ಬ್ರೆಡ್ನ ಅದೇ ರೀತಿಯಾಗಿ ತವೆಗೆ ಸ್ವಲ್ಪ ಎಣ್ಣೆ ಹಾಕಿ ಸ್ವಲ್ಪ ಕೆಂಪು ಬಣ್ಣ ಬರೋವರೆಗೂ ಬ್ರೆಡ್ನ ರೋಸ್ಟ್ ಮಾಡಿ ತಟ್ಟೆ ತೆಗಿತಾ ಇದ್ದೀನಿ. ನಾನಿಲ್ಲಿ ನಾಲ್ಕು ಬ್ರೆಡ್ದು ಒಂದೇ ಸಾರಿ ಹೇಗೆ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ Bread omelette. ಇವಾಗ ಅದೇ ಫ್ಯಾನ್ಗೆ ಸ್ವಲ್ಪ ಎಣ್ಣೆ ಹಾಕಿ ಸುತ್ತಲೂ ಎಲ್ಲ ಕಡೆ ಆಗುವ ಹಾಗೆ ಮಾಡ್ತಾಯಿದ್ದೀನಿ. ಇವಾಗ ನೆಕ್ಸ್ಟು ಅದು ಕಾದಿದೆ, ಅದಕ್ಕೇ ನಾವು ಮಾಡಿರೋ ಇಟ್ಟಿರೋಂಥ ಎಗ್ಗನ್ನ ಹಾಕ್ತಾಯಿದ್ದೀವಿ. ಈ ಥರ ಹಾಕಬೇಕು. ನಾವು ದೋಸೆ ಯಾವ ಥರ ಹಾಕ್ತೀವೋ ಆ ರೀತಿ ಹಾಕಬೇಕು. ನೋಡಿ, ಎಲ್ಲನೂ ಸುತ್ತಲೂ ದೋಸೆ ಥರನೇ ರೌಂಡಾಗಿ ಬಂದಿದೆ. ಇವಾಗ ಅದಕ್ಕೇ ನಾಲ್ಕು ಬ್ರೆಡ್ನ ಈ ಥರ ಆಮ್ಲೆಟ್ಗೆ ಸ್ವಲ್ಪ ಎದ್ದಿ ಎದ್ದಿ ಈ ಥರ ಇಡಬೇಕು. ಗ್ಯಾಸು ಲೋ ಫ್ಲೇಮಲ್ಲೇ ಇರಲಿ, ಜಾಸ್ತಿ ಉರಿಯಲ್ಲಿ ಇಡಬೇಡಿ. ಇವಾಗ ಉದಿರೋಂಥ ಮಿಶ್ರಣನ ಬ್ರೆಡ್ ಮೇಲೆ ಹಾಕ್ತಾಯಿದ್ದೀನಿ. ಇವಾಗ ಎಲ್ಲನೂ ಬ್ರೆಡ್ ಮೇಲೆ ಹಾಕಿದ ಮೇಲೆ ಅದಕ್ಕೆ ನಾನು ಎರಡು ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ಸುತ್ತಲೂ ಎಣ್ಣೆ ಹಾಕ್ತಾಯಿದ್ದೀನಿ. ನೀವು ಬೇಕಾದರೆ ಬೆಣ್ಣೆ ಅಥವಾ ತುಪ್ಪ ಕೂಡ ಹಾಕ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ, ದೋಸೆ ನೋಡ್ದಂಗೆ ಆಗುತ್ತೆ. ಈ ಥರ ಯಾರು ಇಷ್ಟಪಟ್ಟು ಯಾರು ಇಷ್ಟಪಟ್ಟು ತಿನ್ನಲ್ಲ ಅಂತಾರೋ ಅವ್ರಿಗೆ ಈ ರೀತಿಯಾಗಿ ಮಾಡಿಕೊಡಿ, ತುಂಬ ಇಷ್ಟಪಟ್ಟು ತಿಂತಾರೆ. ಇವಾಗ ಹೊಳಸಿ ಹಾಕ್ತಾಯಿದ್ದೀನಿ. ಹೊಳಸಿ ಹಾಕಿನಿ. ಇವಾಗ ನೋಡಿ ಚೆನ್ನಾಗಿ ಈ ಥರ ಸೋಟಿಂದ ಚಮಚೆಯಿಂದ ಆಮ್ಲೆಟ್ನ ಬೇಯಿಸ್ಕೋಬೇಕು. ಯಾಕಂದರೆ ಹಸಿದು ಉಳಿಬಾರ್ದು, ಹಸಿದು ಉಳಿದ್ರೆ ಸ್ವಲ್ಪ ಸ್ಮೆಲ್ ಹೊಡೆಯುತ್ತೆ. ಅದಕ್ಕೋಸ್ಕರ ಚೆನ್ನಾಗಿ ಈ ಥರ ರೋಸ್ಟ್ ಮಾಡಿ ತಗೋಬೇಕು. ನೋಡಿ, Bread omelette ರೆಡಿಯಾಗಿದೆ. ಚೆನ್ನಾಗಿ ರೋಸ್ಟಾಗಿ ಬಂದಿದೆ ಅಲ್ಲ. ಈ ಥರ ಕಟ್ ಮಾಡ್ತಾಯಿದ್ದೀನಿ. ರೋಡ್ ಸೈಡಲ್ಲಿ ನೀವೇನಾದರೂ Bread omelette ತಿಂದಿದ್ರೆ ಇದೇ ರೀತಿಯಾಗಿ ಮಾಡಿರ್ತಾರೆ, ಮತ್ತು ಇದೇ ರೀತಿಯಾಗಿ ಕಟ್ ಮಾಡಿ ಕೂಡ ಅವ್ರು ಕೊಡ್ತಾರೆ. ನಾವು ನೋಡಿ ಒಂದೇ ಸರಿನೇ ನಾಲ್ಕು ಬ್ರೆಡ್ದು ಆಮ್ಲೆಟ್ ಹೇಗೆ ಮಾಡೋದು ಅಂತ ತೋರಿಸ್ಕೊಟ್ಟಿದ್ದೀನಿ. ಈಸಿಯಾಗಿರುವಂಥ ರೆಸಿಪಿ, ಯಾರು ಬೇಕಾದರೂ ಮಾಡ್ಕೊಂಡು ತಿನ್ಬೋದು. ಬ್ಯಾಚುಲರ್ ಕೂಡ ಈ ಥರ ಮಾಡ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ಇದನ್ನು ತಟ್ಟೆಗೆ ತೆಗಿತಾ ಇದ್ದೀನಿ. ಎರಡೂ ಕೂಡ ತಟ್ಟೆಗೆ ತೆಗೆದಿದ್ದೀನಿ. ಇವಾಗ ಇದನ್ನು ಕಟ್ ಮಾಡ್ತಾಯಿದ್ದೀನಿ. ನೀವು ಈ ಥರ ಕಟ್ ಮಾಡಿ ಚಿಕ್ಕ ಮಕ್ಳ ಕೈಯಲ್ಲಿ ಕೊಟ್ಟರೆ ಹೊಟ್ಟೆ ತುಂಬೋವರೆಗೂ ತಿಂತಾರೆ ಚೆನ್ನಾಗಿ.
ಇದನ್ನು ಈ ಥರ ಕಟ್ ಮಾಡ್ತಾಯಿದ್ದೀನಿ. ಕಟ್ ಮಾಡಿದ ಮೇಲೆ ನೀವು ಇದನ್ನು ಗ್ರೀನ್ ಚಟ್ನಿ ಜೊತೆ ಅಥವಾ ಸಾಸ್ ಜೊತೆ ಕೂಡ ತಿನ್ಬೋದು. ನಾನಿಲ್ಲಿ ಸೈಡ್ ಡಿಶಾಗಿ ಈರುಳ್ಳಿನ ತೊಗೊಂಡಿದ್ದೀನಿ. ಇವಾಗ ಟೇಸ್ಟ್ ಹೇಗಿದೆ ಅಂತ ನೋಡೋಣ ಬನ್ನಿ. ಟೇಸ್ಟು ಕೂಡ ತುಂಬ ಚೆನ್ನಾಗಿ ಬಂದಿದೆ, ರುಚಿ ಅಂತೂ ಅದ್ಭುತವಾಗಿ ಬಂದಿದೆ. ಈ ರೆಸಿಪಿ ನಿಮಗೆ ಇಷ್ಟ ಆಗಿದರೆ ನೀವು ಮನೆಯಲ್ಲಿ ಒಮ್ಮೆ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಮತ್ತು ಇನ್ನೂ ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿ. Thank you so much all of you.